ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಈಗ Ballari ಗ್ರಾಮ ಗ್ರಾಮಾಂತರ ಕ್ಷೇತ್ರದಲ್ಲಿ
ಯಾಕೆ ಸರ್ ಈಗ ಈಗ ನಮ್ಮ ಗ್ರಾಮಾಂತರಕ್ಕೆ ಕಮ್ಮಿ ಕೂಲಿ ಕಡೆ ಬಹಳ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ.
ಅಲ್ಲ, ಎಲ್ಲ ಕಡೆ ನೋಡ್ರಿ, ನಾನೆಲ್ಲ ಕೂಡ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಕಡೆ ಕೂಡ ಗ್ರಾಮಾಂತರಕ್ಕೆ ನೋಡಿ ಎಷ್ಟು ಬಯಲಾಟಗಳಿಗೆ ಹೋಗ್ತಿರ್ತೀವಿ.
ಬರ್ತೀರಿ
ಅಂದರೆ ನಾವು ಯಾವುದೋ ಒಂದು ದೇವಸ್ಥಾನಗಳು ಇನಾಗ್ರೇಷನ್ಗೆ ಹೋಗ್ತೀವಿ, ಮದುವೆಗಳಿಗೆ ಹೋಗ್ತಿರ್ತೀವಿ. ಹಾಗಂತ ನಮಗೇನು ಬೇರೆ ಸರ್ಕಾರಿ ಕಾರ್ಯಕ್ರಮಕ್ಕೆ ಹೋಗೋಕ್ಕಾಗಲ್ಲ.
ಕಾಮಗಾರಿಗಳ ವಿಚಾರದಲ್ಲಿ
ಸಣ್ಣ ಪುಟ್ಟ ಕೆಲಸಗಳೆಲ್ಲ ಕೂಡ ಕಾರ್ಯಕ್ರಮಗಳೆಲ್ಲ ಹೋಗ್ತಿರ್ತೀವಿ.
ಹೌದು
ಈ ಕಾಮಗಾರಿ ವಿಚಾರಗಳು ಬಂದಂಥ ಟೈಮಲ್ಲಿ ಸರ್ಕಾರ ಅನುದಾನ ಕೊಡಬೇಕಾಗಿದೆ, ಶಾಸಕರು ಕೆಲಸ ಮಾಡಬೇಕಾಗಿದೆ.
ಇಲ್ಲ, ಯಾವ ಇಲ್ಲ ಸರ್, ಎಲ್ಲ ಅಧಿಕಾರಿಗಳು ರಾಜಕೀಯ ಆಗ್ಬಿಟ್ಟು.
ಅವ್ರು ಎಲ್ಲೋ ಒಂದು ಕಡೆ ಮಂತ್ರಿಗಳು ಮಂತ್ರಿಗಳು ಎಲ್ಲೋ ಒಂದು ಕಡೆ ಅವರು ಅವರೇನು ಈ ಈ ಕಡೆ ಒಳ್ಳೆ ನೋಡ್ತಾ ಇಲ್ಲ.
ಹೌದು
ಅವರೇನೋ ಅವರು ಸಂಕಲ್ಪ ಮತ್ತು ಪುನಃ ಮಂತ್ರಿ ಆದಮೇಲೆ ಈ ಕಡೆ ಬರಬೇಕನ್ನಂಥದ್ದು ನಾನು ನನಗೆ ಗೊತ್ತಿಲ್ಲ. ನಾನು ಯಾರೋ ಹೇಳ್ತಾ ಇದ್ರೆ ಅದು ರೈಟ್ ಆರ್ ರಾಂಗ್ ನನಗೆ ಗೊತ್ತಿಲ್ಲ. ಅವ್ರು ಮಂತ್ರಿ ಆಗೇ ಮತ್ತೆ ಈ ಕ್ಷೇತ್ರಕ್ಕೆ ಬರ್ಬೇಕಂತೇಳಿ ಅವ್ರು ಅನ್ಕೊಂಡಾರಂತ ಅದು ಜನ ಮಾತಾಡಿದ್ರೆ, ನಾನು ಯಾರ ಹತ್ರ ಕೂಡ ಕೇಳಿಲ್ಲ.
ಈಗ ಗ್ರಾಮೀಣ ಕ್ಷೇತ್ರದಲ್ಲಿ ಸರ್,
ಹೌದು
ಅವ್ರು ಮಂತ್ರಿ ಆದಮೇಲೆ ಬರಬೇಕಂದ್ರೆ ಆ ಮಂತ್ರಿ ಆಗಿ ಬರೋ ಒಳಗಡೆನೆ ಈ ಪರಿಸ್ಥಿತಿ ಏನಾಗುತ್ತೆ, ಜನರ ಪರಿಸ್ಥಿತಿ ಗೊತ್ತಿಲ್ಲ.
ಹೌದು.
ಜನರು ಅವ್ರು ಆಯ್ಕೆ ಮಾಡ್ಕೊಂಡಾರ. ಅವರೆಲ್ಲ ಒಂದು ಕಡೆ ಅವ್ರು ಸ್ವಂತ ಮಾಡಿದಂಥ ತಪ್ಪಿನಿಂದ ಅವರು ಮತ್ತೆ ಪುನಃ ಅದನ್ನು ಪ ಪಶ್ಚಾತ್ತಾಪ ಪಟ್ಟು ಮತ್ತೆ ಹೊರಗಡೆ ಬಂದಾರ. ಹೊರಗಡೆ ಬಂದ ನಂತರ ಪುನಃ ಮಂತ್ರಿಗಳಾಗಿ ಬರೋ ಒಳಗಡೆ ಅವಧಿ ಇರುತ್ತೆ, ಅವಧಿ ಮುಗಿದೋಗುತ್ತೆ ನಮಗೆ ಗೊತ್ತಿಲ್ಲ.
ಅಲ್ಲಿವರೆಗೂ ನಮ್ಮ Ballari ಜಿಲ್ಲೆ ಅನಾಥ ಸರ್.
ಅಂದರೆ ಪರಿಸ್ಥಿತಿ ಹಂಗಿಲ್ಲ. ಇವತ್ತು ನೋಡಿ, ಜಿಲ್ಲಾ ಮಂತ್ರಿಗಳು ಅವರಂತ ಬರ್ತಾ ಇಲ್ಲ. ಜಿಲ್ಲಾ ಮಂತ್ರಿಗಳು ಯಾವುದೊಂದು ಡೆವಲಪ್ಮೆಂಟ್ ಕೆಲಸಕ್ಕೆ ಬರ್ತಾಯಿಲ್ಲ, ಕೆ ಡಿ ಪಿ ಮೀಟಿಂಗ್ಗಳು ನಡೀತಾಯಿಲ್ಲ. ನಂತರ ಯಾರನ್ನ ಸತ್ತರೆ, ಮಹಿಳೆಯರು ಗರ್ಭಿಣಿ ಹೆಣ್ಮಕ್ಳು ಸತ್ತರೆ ಬರ್ತಾ ಇಲ್ಲ. ಯಾವುದೊಂದಕ್ಕೆ ಬರ್ತಾಯಿಲ್ಲ. ಒಂದೇ ಒಂದು ಬಂದಿರೋದು ಹಂಪಿ ಉತ್ಸವಕ್ಕೆ ಒಂದೇ ಬಂದರು. ಯಾಕಂದರೆ ಹಂಪಿ ಉತ್ಸವದಲ್ಲಿ ಸೆಲೆಬ್ರೇ ಹಾಂ ಒಂದೇ ದಿನ ಸೆಲೆಬ್ರಿಟಿಗಳು ಒಂದು ಒಂದೇ ದಿನ ಸೆಲೆಬ್ರಿಟಿಗಳು ಬಂದಾರಂದೇಳಿ ಅವರು ಸುಮ್ಮನೆ ಶೋ ಆಫ್ ಬಂದಿರ್ತಾರಾಗಲಿ.
ಅದು ಒಂದೇ ದಿನ ಶ್ರೀರಾಮುಲು, ಮೂರ್ ದಿನ ಹಂಪಿ ಉತ್ಸವ ಒಂದೇ ದಿನ, ಇನ್ನು ಎರಡು ದಿನ ಬರ್ಲಿಲ್ಲ.
ನಮ್ಮ ನಮ್ಮ ಜಿಲ್ಲಾ ಮಂತ್ರಿಗಳ ಕಾಂಟ್ರಿಬ್ಯೂಷನ್ ಏನು? ಜಿಲ್ಲಾ ಮಂತ್ರಿಗಳ ಕಾಂಟ್ರಿಬ್ಯೂಷನ್ ಹೆಂಗಿರ್ಬೇಕಂದ್ರೆ ಪ್ರತಿಯೊಂದು ವಿಚಾರದಲ್ಲಿ ಕೂಡ ಬಂದು ಕೆಲಸ ಮಾಡೋಂಥ ವ್ಯಕ್ತಿ ಆಗಿರಬೇಕು. ಅದೇ ಜಿಲ್ಲಾ ಮಂತ್ರಿಗಳಿಲ್ಲ, ಶಾಸಕರುಗಳಿಲ್ಲ, ಪರಿಸ್ಥಿತಿ ಭಾಳ ಹದಗೆಟ್ಟಿದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.